ನಮಸ್ತೆ ವೀಕ್ಷಕರೇ, ಇವತ್ತು ಕ್ವಿಕ್ ಅಂಡ್ ಈಸಿಯಾಗಿ ಆಗುವಂಥ ಫ್ರೆಂಚ್ ಫ್ರೈಡ್ನ ಮಾಡೋಣ ಬನ್ನಿ. ನಾನು ಇಲ್ಲಿ 4 ಆಲೂಗಡ್ಡೆ ತಗೊಂಡಿದ್ದೀನಿ. ಅದು ಸ್ವಲ್ಪ ಮೇಲ್ ಡ್ರೈ ಆಗಿದೆ ಅಂತ ಆಲೂಗಡ್ಡೆ ತಗೊಂಡು ಮೇಲ್ಗಡೆ ಸಿಪ್ಪೆ ತಕ್ಕೋತಾ ಇದ್ದೀನಿ. ಹಸಿ ಇದ್ರೂ ಪರವಾಗಿಲ್ಲ, ಹಾಗೆ ಮಾಡ್ಕೋಬೋದು. ಆಲೂಗಡ್ಡೆನ ನಾವು ತೇಲ್ಸೋದ್ರಿಂದ ಈ ಥರ ಒಣಗಿದ್ರೆ ಚೆನ್ನಾಗಿರುತ್ತೆ ಅಂತ ಅಷ್ಟೇ. ಈ ಥರ ಒಂದು ಆಲೂಗಡ್ಡೆಯಲ್ಲಿ 4 ಪೀಸ್ ಮಾಡ್ಕೋತಾ ಇದ್ದೀನಿ. ನಾನು ಮೀಡಿಯಂ ಸೈಜ್ ಆಲೂಗಡ್ಡೆ ತಗೊಂಡಿರೋದ್ರಿಂದ 4 ಪೀಸ್ ಮಾಡ್ಕೋತಾ ಇದ್ದೀನಿ. ಏನಾದರೂ ದಪ್ಪ ಆಲೂಗಡ್ಡೆ ಇದ್ದರೆ ಅದರಲ್ಲಿ ಎಷ್ಟಾಗುತ್ತೋ ಅಷ್ಟು ಪೀಸ್ ನೀವು ಮಾಡ್ಕೊಳ್ಳಿ. 5 ಇಲ್ಲ 6 ಪೀಸ್ ಆಗ್ಬೋದು. ನೋಡಿ, ಈ ಥರ ನಾನು ಕಟ್ ಮಾಡ್ಕೊಂಡಿದ್ದೀನಲ್ಲ, ಈ ಸೈಜ್ ಇದ್ದರೆ ಸಾಕು. ನೀವು ಬೇಕಾದರೆ ದಪ್ಪನೇ ಕಟ್ ಮಾಡ್ಕೊಳ್ಳಿ. ದಪ್ಪ ಕಟ್ ಮಾಡಿಕೊಂಡ್ರೆ ನೀವು ಎಣ್ಣೆಯಲ್ಲಿ ನಿಧಾನ ಉರಿಯಲ್ಲಿ ಫ್ರೈ ಮಾಡಬೇಕಾಗತ್ತೆ. ನಾನು ಇದೇ ಥರ ಎಲ್ಲ ಪೀಸ್ನು ಕಟ್ ಮಾಡ್ಕೋತೀನಿ, ಇದೇ ಸೈಜೆಲ್ಲ ಕಟ್ ಮಾಡ್ಕೊತೀನಿ. ಒಬ್ರೊಬ್ರು ಸೈಡಲ್ಲಿರೋದೆಲ್ಲ ಹಾಕೋದಿಲ್ಲ, ಹಂಗೆ ಫ್ರೈ ಮಾಡಿದ್ರೆ ಬಿಟ್ಬಿಡ್ತಾರೆ. ನಾನು ಅದೇನು ವೇಸ್ಟ್ ಮಾಡೋದಿಲ್ಲ, ಅದನ್ನು ಸೇರಿಸಿ ಹಾಕ್ತೀನಿ. ಎಲ್ಲ ಪೀಸಸ್ನು ಕಟ್ ಮಾಡಾದ್ಮೇಲೆ ನೀರಲ್ಲಿ ಚೆನ್ನಾಗಿ ತೊಳ್ಕೊಬೇಕಾಗುತ್ತೆ. ಯಾಕಂದರೆ ಹಂಗೆ ಒಂದು ನಿಮಿಷ ಗಾಳಿಗೆ ಬಿಟ್ಬಿಟ್ರೆ ಅದು ಕಪ್ ಕಪ್ ಥರ ಆಗ್ಬಿಡುತ್ತೆ. ಒಂದ್ಸಲ ತೊಳ್ಕೊಂಡು ಬೇಯಿಸ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಅಷ್ಟೇ. ಇವಾಗ ಒಂದು ಪಾತ್ರೆ ಹಾಕೊಂಡು ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ಉಪ್ಪು ಈಗಲೇ ಹಾಕ್ಬಿಡೋಣ, ಒಂದು ಸ್ಪೂನ್ ಹಾಕ್ತಿದ್ದೀನಿ. ಕರೆಕ್ಟಾಗಿ 5 ನಿಮಿಷ ಬೇಯಿಸಿ ಸಾಕು. ನೀವು ಜಾಸ್ತಿ ಬೇಯಿಸಕ್ಕೋದ್ರೆ ಅದು ಸ್ಮ್ಯಾಶ್ ಆಗ್ಬಿಡುತ್ತೆ. 5 ನಿಮಿಷ ಕರೆಕ್ಟಾಗಿ ಬೇಯಿಸಿ. 5 ನಿಮಿಷ ಬೇಯಿಸಿದ್ರೆ ಒಂದು 50% ಬೆಂದಿರುತ್ತೆ. ಇನ್ನು ಫ್ರೈ ಮಾಡ್ಬೇಕಾದ್ರೆ ಅರ್ಧ ಬೇಯಿಸ್ಕೋಬೋದು. ಇವಾಗ ಒಂದು ಪ್ಲೇಟಿಗೆ ಹಾಕೊಂಡಿದ್ದೀನಿ. ಅಕ್ಕಿ ಹಿಟ್ಟು ಹಾಕೊಂಡು ಚೆನ್ನಾಗಿ ಸ್ಪ್ರೆಡ್ ಮಾಡ್ಕೊಳ್ಳೋಣ ಎಲ್ಲ ಪೀಸಸ್ಗೂ. ಅಕ್ಕಿ ಹಿಟ್ಟನ್ನ ಯಾಕೆ ಹಾಕೋದಂದ್ರೆ ಸ್ವಲ್ಪ ಕ್ರಿಸ್ಪಿನೆಸ್ ಬರೋದಕ್ಕಷ್ಟೇ ಹಾಕೋದು. ಹಾಗೇನೆ ತೇಲಿಸ್ಬೋದು, ಹಾಕಿದ್ರೆ ಕ್ರಂಚಿ ಆಗಿರುತ್ತೆ, ಅದಕ್ಕೋಸ್ಕರ ಹಾಕಿ ಚೆನ್ನಾಗಿರುತ್ತೆ. ಇವಾಗ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳೋಣ. ಆ ಎಣ್ಣೆ ಕಾದಿದೆಯಾ ಅಂತ ನೋಡ್ಕೊಂಡ್ಬಿಟ್ಟು ಹಾಕ್ಕೊಳ್ಳಿ. ಗ್ಯಾಸ್ನ ಮೀಡಿಯಂ ಫ್ಲೋನಲ್ಲಿ ಇಟ್ಕೊಂಡು ಬೇಯಿಸ್ಕೊಳ್ಳಿ. ಬಾಣಲಿ ತುಂಬಾನೇ ಹಾಕೊಳ್ಳಿ, ಏನು ಪರವಾಗಿಲ್ಲ, ಬೇಯುತ್ತೆ ಅದು. ನಾವು ಆಗಾಗ್ಗೆ ಕೈ ಆಡಿಸ್ಕೋಬೇಕಾಗುತ್ತೆ. ನಿಧಾನಕ್ಕೆ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಅದು ಕೆಂಪು ಆಗಬಾರ್ದು, ವೈಟಾಗೇ ಇರಬೇಕು, ಆದರೆ ಬೆಂದಿರಬೇಕು. ಹಾಗೆ ಬೇಯಿಸ್ಕೋಬೇಕು. ನೋಡಿ, ಈ ಥರ ಬೇಯಿಸ್ಕೋಬೇಕಾಗುತ್ತೆ. ತುಂಬ ಕ್ರಂಚಿಯಾಗಿ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಮನೇಲಿ ಒಂದ್ಸಲ ನೀವು ಟ್ರೈ ಮಾಡಿ, ಈಸಿಯಾಗಿ ಮಾಡ್ಬೋದು. ಮನೇಲಿ ಮಕ್ಳು ಈ ಥರ ಕೇಳ್ತಾ ಇರ್ತವೆ, ವೆರೈಟಿ ಫುಡ್ನ ಈ ಥರ ಮಾಡ್ಕೊಡ್ತಾ ಇರಿ. ಇದೇ ಥರ simple and tasty food recipes ನಿಮಗೆ ಬೇಕು ಅಂತಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಎಲ್ಲ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಮುಂಚೆನೇ ಸಿಗುತ್ತೆ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. Thank.